ಕೇಂದ್ರ ಸಾಮಾಜಿಕ ಮತ್ತು ಸಬಲೀಕರಣ ಸಚಿವರು, ಆನೇಕಲ್ನ ಸುಪುತ್ರರು, ದೀನ ದಲಿತರ ಕಣ್ಮಣಿಯಾಗಿರುವ ಎ.ನಾರಾಯಣಸ್ವಾಮಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬ್ಯಾಗಡದೇನಹಳ್ಳಿ ಶಂಕರ್, ಮಾಜಿ ಎಡಿಎ ಸದಸ್ಯರಾದ ಎಸ್ಆರ್ಟಿ ಅಶೋಕ್, ಮಾಜಿ ಬಿಜೆಪಿ ಮಂಡಲಾಧ್ಯಕ್ಷರಾದ ಜಯಪ್ರಕಾಶ್, ಚಂದಾಪುರ ಪುರಸಭೆ ಸದಸ್ಯರಾದ ಬನಳ್ಳಿ ಸೋಮಣ್ಣ ಮತ್ತು ಆನೇಕಲ್ನ ಪುರಸಭೆಯ ಮಾಜಿ ಸದಸ್ಯರಾದ ನರಸಿಂಹಾರೆಡ್ಡಿಯವರು.
ನಗುತ್ತಾ ನಗುತ್ತಾ.
ಎಲ್ಲ ಕಾರ್ಯಕರ್ತರ ಬಂಧುಗಳು, ಮುಖಂಡರಿಂದ ಇವತ್ತು ಸನ್ಮಾನ ಕಾರ್ಯಕ್ರಮ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈಗ ಕೇಕನ್ನ ಕಟ್ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಎಲ್ಲ ಸೈಡಲ್ಲಿ ಹಿಂದಕ್ಕೆ ಬನ್ನಿ, ವಿಡಿಯೋದಲ್ಲಿ ಬರ್ಲಿ ದಯವಿಟ್ಟು.
ನಿಮ್ಮೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ನಿಧಾನವಾಗಿ ಒಂದೊಂದೇ ತಂಡ ತಂಡವಾಗಿ ಗಾರ್ಲೈನ್ ಮಾಡಿ ಮತ್ತು ಗಾರ್ಲೈನ್ ಮಾಡಿರ್ತಕ್ಕಂಥ ಎಲ್ಲ ಸ್ನೇಹಿತರು, ಹಿರಿಯರು ದಯಮಾಡಿ ಪಕ್ಕದಲ್ಲಿ ತಿಂಡಿ ವ್ಯವಸ್ಥೆ ಇದೆ, ತಿಂಡಿಯನ್ನ ತೆಗೆದುಕೊಂಡು ಆಸನದಲ್ಲಿ ಕೂತ್ಕೊಬೇಕು ಅಂತೇಳಿ ಮನವಿ ಮಾಡ್ತೇವೆ. ನಿಧಾನವಾಗಿ ಎಲ್ಲ ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೇವೆ. ತಂಡ ತಂಡವಾಗಿ ಬಂದಿರ್ತಕ್ಕಂಥ ಎಲ್ಲ ಹಿರಿಯರು, ಸ್ನೇಹಿತರು, ನಾಯಕರು, ಜನಪ್ರತಿನಿಧಿಗಳು ಒಬ್ಬೊಬ್ಬರಾಗಿ
ಅಟ್ಯಾಚ್ಮೆಂಟ್.
ಅವ್ರೇ ವಿಶ್ ಮಾಡ್ತಾರೆ.
ಒಂದಿಷ್ಟು
ತಾಲೂಕಿನ
ಮುಂದೆ ಬರಬೇಕು, ಅದೇ ನಮ್ ಸೆಂಟಿಮೆಂಟು.
ನಮ್ಮ ಪ್ರತಿನಿಧಿಯಾಗಿ ದಯವಿಟ್ಟು ನಮಸ್ಕಾರ. ಸಂಜೆವರೆಗೂ ಕೇಕ್ ತಿನ್ನಿಸ್ತಾ ಇರ್ತೀವಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನಿಸಿ. ಹಾಕಿದವರು ದಯವಿಟ್ಟು ಇಲ್ಲಿ ನೋಡಿ. ಮಿಕ್ಸಿಂಗ್ ಸೌಂಡ್ ಕಮ್ಮಿ ಸ್ವಲ್ಪ, ಸಿನಿಮಾ ಸೌಂಡ್ ಕ್ಯಾಲಿಬ್ರೇಟ್ ಆಗ್ತಾ ಇದ್ದೀನಿ ಸ್ಟೇಜ್.
ಅಲ್ಲಿಂದ ಒಳ್ಳೆ ಐತಿಹಾಸಿಕ ದಿಕ್ಕಿನಿಂದ
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನೋಡಿ, ಅಣ್ಣನ ಬರ್ಡೇ ಎಲ್ಲರಿಗೂ ಖುಷಿ ಇದೆ.
ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಯಾರಿಗೂ ಕೇಕ್ ತಿನ್ಸಿ ಫೋಟೋಗ್ರಫಿ ಆಗಿದೆ, ದಯವಿಟ್ಟು ಮುಗಿಸಿ. ಬನ್ನಿ ಪ್ರಭಾಕರ್ ಅವರ, ಆಯ್ತಲ್ವಾ? ನಮ್ಮ ನೋಡಿ ಪ್ರಭಾಕರ್ ಅವರು, ನಾನಂಗಟ್ಟೆ ಪ್ರಭಾಕರ್ ಇಳಿರಪ್ಪ, ಎಲ್ಲ ಆಗಿರೋರು ಇಲ್ಲಿ ಹೊಸ ಹುಡುಗರು ಜಾಗ ಮಾಡ್ಕೊಡಿ. ನೀವು ಎಲ್ಲ ನೋಡಿ ಪ್ರಭಾಕರಣ್ಣ, ಸೋಮಣ್ಣ, ಸೋಮಣ್ಣ ನಾವು ಕೂಡ ಬರೋ ಕಮ್ಮಿ, ದಯಮಾಡಿ ಎಲ್ಲ ಕೆಳಗಡೆ ಇಳೀರಿ. ಫೋಟೋ ಆದ ನಂತರ, ಫೋಟೋ ಕ್ಲಿಕ್ ಆದ ನಂತರ ದಯವಿಟ್ಟು ಎಲ್ಲ ಕೆಳಗಡೆ.
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಫಿಲಮ್ದು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಆನೇಕಲ್ ತಾಲೂಕಿನ ಶಕ್ತಿ ಆನೇಕಲ್ ಸ್ಕೂಲ್ ಕಮಿಟಿ ತಂಡದವರಿಂದ
ನೀ ನಡೆಯೋ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.
ಧನ್ಯವಾದ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯೋ ದಾರಿಯಲ್ಲಿ.
ಬಾಳು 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 ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ. ಬಾಳಿನ ದೀಪ ನಿನ್ನ ನಗು ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸೋ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ, ನಗುತ್ತಾ.
ಜನ್ಮ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ತಾಲೂಕಿನ ಎಲ್ಲ ಹಿರಿಯರನ್ನ, ಕಾರ್ಯಕರ್ತರನ್ನ, ಚುನಾಯಿತ ಸದಸ್ಯರನ್ನ, ಸಕ್ರಿಯ ಕಾರ್ಯಕರ್ತರನ್ನ, ದೇಶಭಕ್ತರನ್ನ, ಸಮಾಜ ಚಿಂತಕರನ್ನ ಕರೆಸಿ ಬಹಳ ಅಭಿಮಾನದಿಂದ, ಆತ್ಮೀಯತೆಯಿಂದ ನನಗೆ ಆಶೀರ್ವಾದ ಮಾಡೋ ಮುಖಾಂತರ ಜನ್ಮ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಜನ್ಮ ದಿನಾಚರಣೆ ಆಚರಣೆ ಮಾಡಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ಮಂಡಲ ಅಧ್ಯಕ್ಷಗಳಿಗೆ, ಪುರಸಭೆಯ ಎಲ್ಲ ಸದಸ್ಯರಿಗೆ, ನಾಯಕರಿಗೆ ಹೆಸರು ಹೇಳಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಹಿರಿಯರಿದ್ದಾರೆ. ನನ್ನನ್ನ ಕಟ್ಟಿ ಬೆಳೆಸ್ತಂತ, ನನ್ನ ಬೆಳೆಸ್ತಂತ, ನನಗೆ ಆಶೀರ್ವಾದ ಮಾಡಿದಂತ, ಇಡೀ ನನ್ನ ಕುಟುಂಬದ ಬೆಳವಣಿಗೆ ಕಾರಣಭೂತರಾಗಿರ್ತಕ್ಕಂಥ ಪುರಸಭಾ ಸದಸ್ಯನಾಗಿ, ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ರಾಜ್ಯದಲ್ಲಿ ಮಂತ್ರಿಯಾಗಿ, ಕೇಂದ್ರದಲ್ಲಿ ಮಂತ್ರಿಯಾಗಿ ನಾನೇನಾದ್ರು ಅಧಿಕಾರ ಅನುಭವಿಸಿದ್ರೆ, ಸೇವೆಯನ್ನು ಮಾಡಿದ್ರೆ ನನಗೆ ಮಾರ್ಗದರ್ಶನ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತ, ಸಂಘ ಪರಿವಾರದ ಕಾರ್ಯಕರ್ತ. ಅವರ ಹೆಜ್ಜೆ ಗುರುತುಗಳನ್ನ, ಅವರ ಹೆಜ್ಜೆಗಳನ್ನ ಹಿಂದೆ ನಾನು ನಡೀತಾ ನನ್ನ ಕಾರ್ಯಕರ್ತರಿಗೆ, ನನ್ನ ಪಕ್ಷಕ್ಕೆ ಯಾವುದೇ ಚ್ಯುತಿ ಬಾರದಂತೆ ನನ್ನ ಜೀವನ ಸಾಗಿಸ್ಬೇಕಂತೇಳಿ ಇದುವರೆಗೂ ಸಾಗಿಸಿದ್ದಕ್ಕೆ ನನಗಿವತ್ತು ಕೊಟ್ಟಿರ್ತಕ್ಕಂಥ ಅಭಿಮಾನ, ವಿಶ್ವಾಸ, ಪ್ರೀತಿ, ಈ ಕಾರ್ಯಕ್ರಮ ಇನ್ನಷ್ಟು ನನ್ನ ಜೀವನದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಪಕ್ಷದ ಸಂಘಟನೆಗೆ, ಸಮಾಜ ಸೇವೆಗೆ ನನ್ನ ಪೂರ್ಣ ಜೀವನವನ್ನ ತೇಯುವ ಸಂಕಲ್ಪದ ದೂರದೃಷ್ಟಿಯನ್ನ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಹಿರಿಯರಿಗೆ, ಎಲ್ಲ ಪೂಜ್ಯರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು.
ಭಾಗವಹಿಸಿದ್ರು.
ಹಿರಿಯ ಮುಖಂಡರು ಇವತ್ತು ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಆ ಭಗವಂತ 100 ವರ್ಷ ಆಯಸ್ಸನ್ನ ಕೊಟ್ಟು ಕಾಪಾಡಲಿ, ಆಯುರ ಆರೋಗ್ಯವನ್ನ ನೀಡಲಿ ಮತ್ತು ಅವರು ಇನ್ನೂ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಇನ್ನೂ ಬೆಳೀಲಿ ಮತ್ತು ಅವರು ಎಲ್ಲರೂ ನಮಗೆ ಮಾರ್ಗದರ್ಶಕರಾಗಿ, ಅವರು ಮಾರ್ಗದರ್ಶಕರಾಗಿ ನಮಗೆ ನಮಗೆ ಒಂದು ದಾರಿಯನ್ನ ತೋರಿಸ್ಬೇಕು. ಯಾಕಂದ್ರೆ ಅವರೇ ನಮ್ಮ ತಾಲೂಕಿನ ನಮ್ಮೆಲ್ರಿಗೂ ನಾಯಕರು, ನಮ್ಮೆಲ್ರಿಗೂ ನಾಯಕರು ಅವರು. ಯಾಕಂದ್ರೆ ಅವರ ನಾಯಕತ್ವದಲ್ಲಿ ನಾವೆಲ್ಲ ಬೆಳೆದಿರೋದು. ಹಂಗಾಗಿ ಅವರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಹಾಗಾಗಿ ಅವರ ಬರ್ತ್ಡೇ ಇವತ್ತು ನಾವೆಲ್ಲರೂ ಬಂದು ಇವತ್ತು ಅವರಿಗೆ ಶುಭಾಶಯಗಳನ್ನ ಕೋರಿದ್ವಿ. ಆ ಭಗವಂತ ಮತ್ತೊಮ್ಮೆ ಅವರು ಮತ್ತು ಅವರ ಕುಟುಂಬಕ್ಕೆ ಆಯುರಾರೋಗ್ಯ, ಆಯಸ್ಸು, ಆಸ್ತಿ, ಅಂತಸ್ತು, ಐಶ್ವರ್ಯ ಮತ್ತು ರಾಜಕೀಯ ಭವಿಷ್ಯವನ್ನ ನೀಡ್ಲಿ ಅಂತ ನಾನು ಆ ಭಗವಂತನಲ್ಲಿ ಕೋರ್.